ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರೊಡಕ್ಷನ್ಸ್ನ ಬೆಳಕು ನಮ್ಮ ಬದುಕು ಚಲನಚಿತ್ರದ ಶೀರ್ಷಿಕೆಯನ್ನು ಚಲನಚಿತ್ರ ತಂಡವು ನಿರ್ದೇಶಕ ಎಂಎಸ್ ರವೀಂದ್ರ ನೇತೃತ್ವದಲ್ಲಿ ಬಿಡುಗಡೆ ಮಾಡಲಾಯಿತು. ನಂತರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ನಿರ್ದೇಶಕ ಎಂಎಸ್ ರವೀಂದ್ರ ಅವರು, ಬೆಳಕು ನಮ್ಮ ಬದುಕು ಚಲನಚಿತ್ರದ ಟೈಟಲ್ ಅನ್ನು ಮಂಡ್ಯ ಜಿಲ್ಲೆಯಲ್ಲಿಯೇ ಬಿಡುಗಡೆ ಮಾಡುವ ಸಂಕಲ್ಪ ಮಾಡಿ ಇಂದು ಬಿಡುಗಡೆ ಮಾಡಲಾಗಿದೆ ಎಂದರು. ಚಲನಚಿತ್ರದ ಚಿತ್ರೀಕರಣವನ್ನು ಮಂಡ್ಯ, ಮೈಸೂರು, ಕೊಡಗು ಹಾಗೂ ಸುತ್ತಮುತ್ತಲಲ್ಲಿ ಮಾಡಲು ಉದ್ದೇಶಿಸಿದ್ದು, ಮೈಸೂರಿನ ಶ್ವೇತಾ ಸಿ ಬೆಳವಾಡಿ ಅವರು ನಿರ್ಮಿಸುವುದರೊಂದಿಗೆ ಶಿಕ್ಷಕಿಯ ಪಾತ್ರದಲ್ಲಿಯೂ ನಟಿಸುತ್ತಿದ್ದಾರೆ ಎಂದು ಹೇಳಿದರು. ಸ್ಥಳೀಯ ಕಲಾವಿದರೇ ಚಲನಚಿತ್ರದಲ್ಲಿ ನಟಿಸುತ್ತಿದ್ದು, ಚಲನಚಿತ್ರದ ಯಶಸ್ಸಿಗೆ ಆಶೀರ್ವದಿಸುವಂತೆ ಕೋರಿದರು.
ಮೊದಲು ಸ್ಟಾರ್ಟ್ ಮಾಡಿದ್ದೆ ನಾವು ಆ ಸ- ಶೀರ್ಷಿಕೆದು ಇಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದು. ಸೊ ಇದೊಂದು ಬೆಳಕು ನಮ್ಮ ಬದುಕು ಅನ್ನೋ ಒಂದು ಅವಾರ್ಡ್ ಕಂಟೆಂಟ್ ಮೂವಿ ಏನಿದೆ, ಆ, ಈ ಪೋಸ್ಟರ್ ಟೈಟಲ್ ಲಾಂಚ್ ಇವತ್ತು ಮಾಡ್ತಾಯಿದ್ದೀವಿ ಮಂಡ್ಯದಲ್ಲಿ. ತುಂಬ ಖುಷಿ ಆಗುತ್ತೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ, ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರ. ಯಾವಾಗಲೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ನಮ್ಮ ಹೊಸ ಹೊಸ ತಂಡ ಇದು. ನಮ್ಮ ಮೇಡಮು ಶ್ವೇತಾ ಮೇಡಮು ಹೊಸದಾಗಿ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ನಮ್ಮ ಕತೆ ಹೇಳಿದಾಗ ಅವ್ರಿಗೆ ತುಂಬ ಇಷ್ಟ ಆಯಿತು. ಆಯ್ತು ಸರ್, ಮಾಡೋಣ, ಒಂದು ಲೋ ಬಜೆಟಲ್ಲಿ ಏನೋ ಒಂದು ಮೂವತ್ತು ಲಕ್ಷ ಪ್ಲ್ಯಾನ್ ಮಾಡಿ ಒಳ್ಳೆ ಕತೆ ಮಾಡ್ಕೊಂಡು ಮಾಡೋಣ. ಆ, ಒಂದು ಕ್ಯ ಟೀಚರ್ ಕ್ಯಾರೆಕ್ಟರ್ ಇದೆ, ಅದನ್ನು ಅವರೇ ಮಾಡ್ತಾಯಿದ್ದಾರೆ. ಶ್ರೀರಂಗಪಟ್ಟಣ ಆ ಕಡೆ ಆ side shooting complete thirty days shooting ಇರುತ್ತೆ. ಒಂದು ತರ್ಟಿ ಲ್ಯಾಕ್ಸ್ ಬಜೆಟಲ್ಲಿ ಮಾಡ್ತಾಯಿದ್ದೀವಿ ಸರ್. ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಪಟ್ಟು ಅವ್ರ ಲೈಫಲ್ಲಿ ಏನೋ ಸಕ್ಸಸ್ ಮಾಡಿಕೊಂಡು ಮಾಡಿದ್ರೆ ಅವ್ರ ಲೈಫ್ ಬದುಕು ಬೆಳಕಾಗತ್ತೆ ಅಂತ ಒಂದು ಟೀಚರಿಂದ ಮೆಸೇಜ್ ಹೋಗುತ್ತೆ. ಸ್ಕೂಲ್ ಕಂಟೆಂಟ್ ಅದು. ಆ, ಒಂದು ಅವಾರ್ಡ್ ಸಬ್ಜೆಕ್ಟ್ ಥರ ಇರುತ್ತೆ, ಕಮರ್ಷಿಯಲ್ ಇರುತ್ತೆ. ಸೊ ಕಂಟೆಂಟ್ ಆ ಥರ ಒಂದು ಲೈನ್ ಇದೆ.
ಗೋಷ್ಠಿಯಲ್ಲಿ ನಿರ್ಮಾಪಕಿ ಶ್ವೇತಾ ಸಿ ಬೆಳವಾಡಿ, ಕನ್ನಡ ಚಿತ್ರಮಂಡಳಿಯ ಜಿಲ್ಲಾಧ್ಯಕ್ಷ ಅಭಿಷೇಕ್ ಕಲ್ಯಾಣ್, ಖಳನಟ ಉಮೇಶ್, ಸಹನಟ ಸ್ವಾಮಿನಾಥ, ಜಗನ್ನಾಥ ಶೆಟ್ಟಿ, ಸಹನಟಿ ನಿವೇದಿತಾ ಇದ್ದರು.